ಉಳ್ಳವರ ಪಾಲಾದ ಸರ್ಕಾರಿ ಜಮೀನು. ಬೆಂಬಲಕ್ಕೆ ನಿಂತ ಪುರಸಭಾ ಮುಖ್ಯಾಧಿಕಾರಿ. ಬಂಗಾರಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರುವ ಸರ್ವೆ ನಂಬರ್ 152 ಸಬ್ 1ರಲ್ಲಿ ಕೆಲವು ಪ್ರಭಾವಿ ಮುಖಂಡರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಖರಾಬು ಜಮೀನನ್ನು ಕಬಳಿಸಿ ಅಕ್ರಮ ಬಡಾವಣೆ ನಿರ್ಮಾಣ ಮಾಡುತ್ತಿದ್ದಾರೆ ಹಾಗೂ ಸದರಿ ಬಡಾವಣೆಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಸರ್ಕಾರಿ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಲಾಗಿದೆ ಎಂದು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ಗುಡುಗಿದರು.
ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಕ್ರಮ ಬಡಾವಣೆ ನಿರ್ಮಾಣಕ್ಕೆ ಪುರಸಭಾ ಮುಖ್ಯಾಧಿಕಾರಿಗಳ ಬೆಂಬಲವಿದೆ ಹಾಗೂ ಸರ್ಕಾರಿ ಜಮೀನು ರಕ್ಷಣೆ ಮಾಡಬೇಕಾದ ತಹಸೀಲ್ದಾರ್ ಮೌನವಹಿಸಿದ್ದಾರೆ. ಇವರ ನಡೆ ಖಂಡಿಸಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು.
ತಾಲೂಕು ಒಂದು ಮೀಸಲು ಕ್ಷೇತ್ರ. ಈ ಮೀಸಲು ಕ್ಷೇತ್ರದಲ್ಲಿ ಕೆಲವು ಬಲೆಡ್ಡರು ಅಂತ ನಾನು ಹೇಳ್ತಾ ಇದ್ದೀನಿ. ಹಣ ಇರ್ತಕ್ಕಂಥವ್ರು ಏನು ಬೇಕಾದರೂ ಮಾಡಬಹುದು ಎನ್ನುವಂಥದ್ದನ್ನು ನಿರೂಪಣೆ ಮಾಡಿದ್ದಾರೆ, ನಿರೂಪಿಸ್ಬಿಟ್ಟಿದ್ದಾರೆ. ಅಂಥದ್ದು ಏನಂತ ಹೇಳಿದ್ರೆ, ಸರ್ಕಾರದ ಗೋಮಾಳಗಳನ್ನು ಕಬಳಿಸುವಂಥವ್ರು, ಸರ್ಕಾರದ ಆಸ್ತಿಗಳನ್ನು ಕಬಳಿಸುವಂಥವ್ರು, ಸರ್ಕಾರದ ಎಲ್ಲೆಲ್ಲಿ ಸರ್ಕಾರದ ರಾಜಕಾಲುವೆಗಳಿದೆ ಅದನ್ನೆಲ್ಲ ಒತ್ತುವರಿ ಮಾಡ್ಕೊಳ್ಳುವಂಥವ್ರು, ಅಂತ ಹಗರಣಕೋರರು ತುಂಬ ಇದ್ದಾರೆ. ಅಂತ ಹಗರಣಕೋರರಿಗೆ ಪ್ರಚೋದಕರಾಗಿ ನಿಂತಿರ್ತಕ್ಕಂಥ ಅಧಿಕಾರಿಗಳು ಕೂಡ ನಾವು ಅವರ ವಿರುದ್ಧವಾಗಿ ಕೂಡ ನಾವು ಇವತ್ತಿನ ದಿವಸ ನಾವು ಅವ್ರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಕಾರಣ ಅಂತ ಹೇಳಿದ್ರೆ, ಈಗಾಗಲೇ ನಾವು ತಾಲೂಕಿಗೆ ಸಂಬಂಧಪಟ್ಟಂತಹ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಏನು ಮನವಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಹಳೆಯ ಕಾಲಘಟ್ಟದಲ್ಲಿ, ಅಂದರೆ ಹಿಂದಿನ ಕಾಲಘಟ್ಟದಲ್ಲಿ ನಡೀತಕ್ಕಂಥ ಕರ್ನಾಟಕ ರೈಸ್ ಮಿಲ್, ಅಕ್ಕಿ ಗಿರಣಿ ಸರ್ವೆ ನಂಬರ್ 152 ಸಬ್ 1, ಮತ್ತೆ ಸರ್ವೆ ನಂಬರ್ 153 ಸಬ್ 2ರಲ್ಲಿ ಈ ಒಂದು ಭೂಮಾಫಿಯಾಗಳು ಸರ್ಕಾರದ ಖರಾಬನ್ನು ಈ ರೂಢಾಲೋಕದಲ್ಲಿ ಬೆರೆಸಿಕೊಂಡು ಈ ಲೇಔಟ್ಗೆ ಅನಧಿಕೃತವಾದಂಥ ಬಡಾವಣೆಯನ್ನು ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಚೀಫ್ ಆಫೀಸರ್, ಪುರಸಭೆ ಮುಖ್ಯಾಧಿಕಾರಿಗಳೇ, ನೀವು ದಯವಿಟ್ಟು ಅವರು ಲೇಔಟ್ ಅಂದರೆ ಬಡಾವಣೆ ನಿರ್ಮಾಣ ಮಾಡಿಕೊಳ್ಳೋದ್ರಲ್ಲಿ ನಮ್ಗೆ ಯಾವುದೇ ರೀತಿಯಾದ ಸಂದೇಹವಿಲ್ಲ, ನಮ್ದು ಯಾವುದೇ ರೀತಿಯ ಅಭ್ಯಂತರವಿಲ್ಲ ನಮ್ಮ ಸಂಘಟನೆಗಳದ್ದು, ನಮ್ಮ ಸಂಘಟನೆ ನಾಯಕರದ್ದು. ಆದರೆ ಅದರಲ್ಲಿ ಒಳಗೊಂಡಿರ್ತಕ್ಕಂಥ ಖರಾಬನ್ನು ಹೊರತುಪಡಿಸಿ ಜೊತೆಗೆ ಪಾರ್ಕ್ ಲ್ಯಾಂಡು ಮತ್ತೊಂದು ಮತ್ತೊಂದು ಈ KDA ಏನು ಸಂಬಂಧಪಟ್ಟದ ನಿಬಂಧನೆಗಳಿದೆ, ಜಿಲ್ಲಾಧಿಕಾರಿಗಳ ಸರ್ಕಾರದ ನಿಬಂಧನೆಗಳೇನು, ಒಬ್ಬ ಬಡಾವಣೆ ನಿರ್ಮಾಣ ಮಾಡೋಕ್ಕೆ ಏನೆಲ್ಲ ಷರತ್ತುಗಳಿದೆ, ಆ ಷರತ್ತುಗಳ ಪ್ರಕಾರವಾಗಿ ಅಲ್ಲಿ ಏನಾದರೂ ಇದ್ದರೆ ಮಾತ್ರ ಅವರು ಬಡಾವಣೆ ನಿರ್ಮಾಣ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಮದು ಅಭ್ಯಂತರ ಇದೆ, ನಮ್ಮ ಆಕ್ಷೇಪಣೆ ಇದೆ ಅಂತ ಹೇಳ್ಬಿಟ್ಟು ನಾವು ಹೇಳಿ ಮನವಿ ಕೊಟ್ಟು ಬಂದಿದ್ವಿ. ಇದುವರೆಗೂ ಯಾವುದೇ ರೀತಿಯಾದ ಶಿಸ್ತಿನ ಕ್ರಮ ಕೈಗೊಳ್ಳದೆ ಅವರ ಜೊತೆ ಕೈ ಜೋಡಿಸಿ ಕೈ ಶಾಮೀಲಾಗಿ ಪುರಸಭೆ ಅಧಿಕಾರಿಗಳೆಲ್ಲ ಇವತ್ತಿನ ದಿವಸ ಕೆಲಸ ರಾಜಾರೋಷ ಕೆಲಸ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆಮೇಲೆ ಜೊತೆಗೆ ನಮ್ಮ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು, ನಾವು ತುಂಬ ಪ್ರಾಮಾಣಿಕವಾಗಿ ಅಧಿಕಾರಿಗಳಂತ ಹೇಳ್ಬಿಟ್ಟು ಭಾವಿಸಿದ್ವಿ ಅವರನ್ನು. ನಮ್ಮ ವೆಂಕಟೇಶ್ವರವರನ್ನು ನಮಗೆ ನಾವು ಹಿತೈಷಿಗಳು ಅಂತ ಹೇಳೋದಕ್ಕಿಂತ ನಮ್ಮ ಅಧಿಕಾರಿಗಳಂತ ಹೇಳ್ಬಿಟ್ಟು ನಮ್ಮ ಹಿತೈಷಿಗಳು ನಮ್ಮ ಅಧಿಕಾರಿಗಳು ಆದರೂ ಕೂಡ ತುಂಬ ಪ್ರಾಮಾಣಿಕವಾಗಿ ಅಂತ ಹೇಳ್ಬಿಟ್ಟು ಭಾವಿಸಿರ್ತಕ್ಕಂಥ ಅಧಿಕಾರಿಗಳು ಇದುವರೆಗೂ ಅದಕ್ಕೆ ಯಾವುದೇ ರೀತಿಯಾದಂತಹ ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳದ ಕಾರಣದಿಂದಾಗಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ದಮನಿತರ ಸಂಘರ್ಷ ಸಮಿತಿ, ಪ್ರಜಾ ವಿಮೋಚನಾ ಚಳವಳಿ ಮೂರು ಸಂಘಟನೆಗಳೊಳಗೊಂಡು ನಾವು ಮುಂದಿನ ದಿನ ಅಂದರೆ 7/8/2025 ಗುರುವಾರದಂದು ಬೃಹತ್ ಪ್ರತಿಭಟನೆ ಸಾಂಕೇತಿಕವಾದ ಧರಣಿಯನ್ನು ನಾವು ತಾಲೂಕು ದಂಡಾಧಿಕಾರಿ ಕಚೇರಿಯ ಮುಂದೆ ಹಮ್ಮಿಕೊಳ್ತಾ ಇದ್ದೀವಿ. ಜೊತೆಗೆ ಇದರಲ್ಲಿ ಕೈ ಜೋಡಿಸಿ ಅವರಿಗೆ ಪ್ರೇರಣೆಯನ್ನು ನೀಡತಕ್ಕಂಥ ಪುರಸಭೆಯ ಮುಖ್ಯ ಅಧಿಕಾರಿ ಸತ್ಯನಾರಾಯಣರವರ ವಿರುದ್ಧ, ಸತ್ಯನಾರಾಯಣರು ಮಾಡಿರ್ತಕ್ಕಂಥ ತುಂಬ ಇದೆ. ಸತ್ಯನಾರಾಯಣ ಏನೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ದಾಖಲೆಗಳಿದೆ. ಸತ್ಯನಾರಾಯಣರವರೇ, ನೀವು ಬೀಗುವಂಥದ್ದು ಏನಿಲ್ಲ, ನೀವು ಬೀಗ್ಲಿಕ್ಕೆ ಬಿಡೋದು ಇಲ್ಲ. ನೀವು ಬೀಗಿದ್ರೆ ನಿಮ್ಮ ಪುರಾವೆಗಳೆಲ್ಲ, ನಾನು ಪುರಾವೆಗಳು ಸಂಪಾದನೆ ಮಾಡಿದ್ದೀನಿ, ಪುರಾವೆಗಳಿದೆ. ನೀವು ಎಷ್ಟೆಲ್ಲ ರಾಜಕಾರಣಗಳು ಈ ಖಾತೆಗಳು ಮಾಡಿದ್ದೀರಾ, ಬೇರೆ ಎಲ್ಲ ಏನೇನು ಈ ಖಾತೆಗಳು ಮಾಡಿದ್ದೀರಾ, ಬೇರೆ ಎಲ್ಲ ಎಷ್ಟು ಕಳಪೆ ಕಾಮಗಾರಿಗಳು ಮಾಡಿದ್ದೀರಾ ಅನ್ನೋಂಥದ್ದು ನನ್ನ ಹತ್ರ ಪುರಾವೆಗಳಿದೆ. ಪುರಾವೆಗಳಿಲ್ಲ ನಾನು ನಿನ್ನ ವಿರುದ್ಧವಾಗಿ ಮಾತಾಡಕ್ಕೆ ಬರಲ್ಲ. ಇದೇ 100% ಸತ್ಯನಾರಾಯಣರವರ ವಿರುದ್ಧ ನನ್ನ ಹೋರಾಟ ಅಂತೂ ಖಚಿತ. ಪ್ರಜಾ ವಿಮೋಚನಾ ಚಳವಳಿ, ಪ್ರಜಾ ದಮನಿತರ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮೂರು ಸಂಘಟನೆಗಳಂತೂ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡುವುದರಲ್ಲಿ ಯಾವುದೇ ರೀತಿಯಾದ ಸಂದೇಹವಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ.